Hello friends, welcome back to my channel. ನಾನು ನಿಮ್ಮ ಪ್ರೀತಿಯ ಸೌಮ್ಯ. ಇದು ಸೋಮವಾರದ ವ್ಲಾಗ್. ನಮ್ಮ ಬ್ರೂನೋ ಬಂದಮೇಲೆ ಬ್ರೂನೋ ಜೊತೆಗೆ ನಾನು ಮಾಡ್ತಿರುವಂಥ ಒಂದು ಫಸ್ಟ್ ವ್ಲಾಗ್ ಇದು. ಸೊ ನೋಡಿ, ಬ್ರೂನೋನ ನಾನು ಇಲ್ಲಿ ರೂಮಲ್ಲಿ ಈ ಥರ ಕಟ್ ಹಾಕಿರ್ತೀನಿ. ನೈಟ್ ಮಲಗೋ ಟೈಮಲ್ಲಿ ಮಾತ್ರನೇ. ಮಿಕ್ಕಿದ ಟೈಮಲ್ಲಿ ಅವ್ನು ಫ್ರೀ ಆಗಿರ್ತಾನೆ. ನನ್ನ ಮಗ ಕೂಡ ಇನ್ನೂ ಎದ್ದಿಲ್ಲ, ಮಲ್ಕೊಂಡಿದ್ದಾನೆ. ಸೊ ಇವನು ನಮಗೆ ಒಂಥರ ಅಲಾರಾಮ್ ಆಗಿಬಿಟ್ಟಿದ್ದಾನೆ. ಈಗ ಅವನಿಗೆ ಫಸ್ಟು ಯಾರಿಗೆ ನಾನು ತಿಂಡಿ ಕೊಡ್ತೀನೋ ಬಿಡ್ತೀನೋ ಅವನಿಗೆ ತಿಂಡಿ ಕೊಡಬೇಕು ಫಸ್ಟು. ಕೊಡೋ ತನಕ ಅಂತೂ ಬಿಡಲ್ಲ ನಮ್ಮನ್ನು. ಪೆಡಿಗ್ರಿ ಕವರ್ ಶಬ್ದ ಆಗ್ತಾ ಇದ್ದಂಗೆ ಅವನದು ಶುರುವಾಗ್ಬಿಡುತ್ತೆ ಗಲಾಟೆ. ಸೊ ಇವಾಗ ಫಸ್ಟ್ ಬೆಳಿಗ್ಗೆ ಅವನಿಗೆ ತಿಂಡಿಗೆ ಪೆಡಿಗ್ರಿ ಕೊಡ್ತಾಯಿದ್ದೀನಿ. ಅವ್ನು ಪೆಡಿಗ್ರಿ ತಿಂದು ಸ್ವಲ್ಪ ನೀರು ಕುಡಿದ್ಬಿಟ್ರೆ ಆಮೇಲೆ ಆರಾಮಾಗಿ ಅವ್ನ ಪಾಡಿಗೆ ಆಟಾಡ್ತಾನೆ, ಏನು ನಮಗೆ ತೊಂದರೆ ಕೊಡೋದಿಲ್ಲ. ಅವನಿಗೆ ಟೈಮಿಗೆ ಕರೆಕ್ಟಾಗಿ ಊಟ ಕೊಟ್ಟಿಲ್ಲ ಅಂದರೆ ಮಾತ್ರ ತುಂಬ ಗಲಾಟೆ ಮಾಡ್ತಾನೆ. ಸೊ ಅದಕ್ಕಾಗಿ ಫಸ್ಟ್ ಇವಾಗ ಅವನಿಗೇನೆ ಫಸ್ಟ್ ನಾನು ಊಟ ಕೊಡ್ತಾಯಿದ್ದೀನಿ. ಅವನಿವಾಗ ಬೆಳಗಿಂದ ಇದಕ್ಕೆ ಪೆಡಿಗ್ರಿ ತಿಂದ್ಕೊಂಡ್ರೆ ಮಧ್ಯಾಹ್ನಕ್ಕೆ ನಾನು ಮೊಸರನ್ನ ಕೊಡ್ತೀನಿ ಅವನಿಗೆ. ಸೊ ಅಮ್ಮ ಆರಾಮಾಗಿ ಅವ್ನ ಪಾಡಿಗೆ ಅವ್ನು ಇರ್ತಾನೆ, ಏನು ತೊಂದರೆ ಮಾಡೋದಿಲ್ಲ. ಸೊ ಇದಾದಮೇಲೆ ಮತ್ತೆ ನನ್ನ ಕೆಲಸಗಳನ್ನ ಕೂಡ ನಾನು ಕಂಟಿನ್ಯೂ ಮಾಡ್ಕೋಬೇಕು. ಅವನಿಗೆ ಪೆಡಿಗ್ರಿ ಎಲ್ಲ ಕೊಟ್ಟಾದಮೇಲೆ ಮತ್ತೆ ನಾನು ಕಿಚನ್ ಕಡೆ ಬಂದಿದ್ದೀನಿ. ಕಿಚನಲ್ಲಿ ಇವತ್ತು ಹಿಂದಿನ ದಿನ ಸಂಡೇ ಆಗಿದ್ದರಿಂದ ನಾನ್ ವೆಜ್ ಕೈಮಾ, ಮಟನ್ ಕೈಮಾ ಸಾಂಬಾರು ಮಾಡಿದ್ದೆ. ಸರಿಯಾಗಿ ಯಾರೂ ಊಟ ಮಾಡಿಲ್ಲ, ತುಂಬ ಸಾಂಬಾರು ಹಾಗೆ ಉಳ್ಕೊಂಬಿಟ್ಟಿತ್ತು. ಹಾಗಾಗಿ ಅದನ್ನು ಮತ್ತೆ ವೇಸ್ಟ್ ಮಾಡೋದು ಬೇಡ, ಮತ್ತು ಫ್ರಿಜ್ಗೆ ಇಡೋದು ಬೇಡ ಅಂತ ಹೇಳಿಬಿಟ್ಟು ಬಿಸಿ ಮಾಡೋಕ್ಕೆ ನಾನು ಕಿಚನಿಗೆ ಬಂದೆ. ನೋಡಿ, ಆಗಲೇ ಅವ್ನು ಬಂದು ಕಿಚನಲ್ಲಿ ಸೆಟ್ಲಾಗಿದ್ದಾನೆ. ನಾನು ಕಿಚನಲ್ಲಿದ್ದರೆ ಅವ್ನು ಕಿಚನನ್ನು ಬಿಟ್ಟು ಅಲ್ಗಾಡೋದಿಲ್ಲ, ಕಿಚನಲ್ಲೇ ಇರ್ತಾನೆ. ಸೊ ಇವಾಗ ಸಾಂಬಾರು ಕೂಡ ಬಿಸಿ ಆಗಿತ್ತು, ಅಷ್ಟೊತ್ತಿಗೆ ಕಾಫಿ ಕೂಡ ಮಾಡ್ಕೊಂಡಿದ್ದೆ. ನಾನು ಮತ್ತು ನನ್ನ ಮಗ ಇಬ್ಬರಿಗೂ ಕೂಡ ಕಾಫಿ ಮಾಡ್ಕೊಂಡಿದ್ದೀನಿ. ಇವಾಗ ಬಿಸಿ ಬಿಸಿಯಾಗಿ ಕಾಫಿ ಕುಡಿದ್ರೆ ಮತ್ತೆ ನಾನು ಕೆಲಸ ಮಾಡ್ಕೋಬೇಕು. ಸೊ ನಾನು ಕಾಫಿ ಮಾಡಿದ್ದು ನೋಡಿ ಅವನು ಇಲ್ಲೇ ಇದ್ದಾನೆ. ಇವಾಗ ಮತ್ತೆ ನನ್ನ ಜೊತೆ ನೋಡ್ಕೊಳ್ಳಿ, ಅವನು ಕೂಡ ಆಚೆ ಬರ್ತಾನೆ. ಸೊ ಕಿಚನಲ್ಲಿ ನಾನು ಇರೋ ಅಷ್ಟೊತ್ತು ಅವ್ನು ಕಿಚನ್ ಒಳಗಡೆನೇ ಇರುವಂಥದ್ದು. ಹೀಗೆ ಒಂದು ರೊಟೀನ್ ಆಗಿಬಿಟ್ಟಿದೆ. ಸೊ ಇವಾಗ ಕಾಫಿ ಎಲ್ಲ ಕುಡಿದು ನಾನು ತಿಂಡಿ ರೆಡಿ ಮಾಡೋಕ್ಕೆ ಬಂದಿದ್ದೀನಿ. ಇವತ್ತು ತಿಂಡಿಗೆ ಸಿಂಪಲ್ಲಾಗಿ ವೆಜಿಟೇಬಲ್ ಪಲಾವ್ ಮಾಡ್ತಾಯಿದ್ದೀನಿ. ಮಂಡೇ ಆಗಿರೋದ್ರಿಂದ ಬೇಗ ಬೇಗ ಆಗುತ್ತೆ, ಮತ್ತು ರೈಸ್ ಐಟಮ್ ಮಾಡಿಕೊಂಡ್ರೆ ಬೇಗ ತಿಂಡಿ ಕೆಲಸ ಮುಗಿಯುತ್ತೆ ಅನ್ನೋ ಕಾರಣಕ್ಕೆ. ರೆಸಿಪಿ ತುಂಬ ಸಲ ಶೇರ್ ಮಾಡಿದ್ದೀನಿ, ಹಾಗಾಗಿ ನಾನು ರೆಸಿಪಿ ಶೇರ್ ಮಾಡ್ತಾಯಿಲ್ಲ ಇಲ್ಲಿ. ನಾನು ತಿಂಡಿಗೆ ರೆಡಿ ಮಾಡ್ತಾ ಮಾಡ್ತಾ ಕಿಚನಲ್ಲಿ ಅಲ್ಲೇ ಇದ್ದಾನೆ ಅವನು, ಬ್ರೂನೋ ಕೂಡ. ಅವನ ಜೊತೆ ಮಾತಾಡ್ತಾ ಮಾತಾಡ್ತಾ ನಾನು ಇಲ್ಲಿ ತಿಂಡಿ ರೆಡಿ ಮಾಡ್ಕೋತಾ ಇದ್ದೀನಿ. ಅವನು ಸುಮ್ಮನೆ ಕೂರೋದಿಲ್ಲ, ಕೆಲವೊಂದು ಟೈಮ್ ಬಂದು ಕೆಳಗಡೆಯಿಂದ ನಮ್ಮ ಬಟ್ಟೆನೆಲ್ಲ ಕಚ್ಕೊಂಡು ಎಳೆಯೋದು ಹಂಗೆಲ್ಲ ಮಾಡ್ತಾ ಇರ್ತಾನೆ. ಸೊ ಅದನ್ನು ನೋಡ್ತಾ ಅವನನ್ನು ಸ್ವಲ್ಪ ಮಾತಾಡಿಸ್ತಾ ನಾನು ಕೆಲಸ ಕೂಡ ಇಲ್ಲಿ ಮಾಡ್ಕೋತಾ ಇದ್ದೀನಿ. ತಿಂಡಿ ಎಲ್ಲ ಮಾಡಿ ಮುಗಿಸ್ಬಿಟ್ರೆ ಇನ್ನು ಆಮೇಲೆ ಉಳಿದಂತೆ ಮನೆ ಕೆಲಸ ಎಲ್ಲ ಆಗಿದೆ. ನಾನು ಕೂಡ ಫ್ರೆಶ್ ಅಪ್ ಎಲ್ಲ ಆಗಿದ್ದು ಕೂಡ ಆಗಿದೆ. ಇನ್ನು ದೇವ್ರ ಪೂಜೆ ಮಾಡಿ ನಾನು ಕೂಡ ರೆಡಿಯಾಗಿ ಸ್ಕೂಲಿಗೆ ಹೊರಡೋದಷ್ಟೇ. ಹಾಗಾಗಿ ಫಸ್ಟು ತಿಂಡಿ ರೆಡಿ ಮಾಡ್ಕೋತಾ ಇದ್ದೀನಿ ನಾನಿಲ್ಲಿ.
ಸೊ ತಿಂಡಿ ಮಾಡಿಬಿಟ್ಟು ಆಮೇಲೆ ತಿಂಡಿ ತಿಂದ್ಕೊಂಡು ರೆಡಿಯಾಗಿ ಸ್ಕೂಲಿಗೆ ಹೊರಡೋದು, ಪೂಜೆ ಮಾಡಿಬಿಟ್ಟು. ಇದಾದಮೇಲೆ ಮತ್ತೆ ನನಗೆ ವೀಡಿಯೋ ಕಂಟಿನ್ಯೂ ಮಾಡೋದಕ್ಕಾಗಿಲ್ಲ. ಮತ್ತು ನಾನು ಈ ಒಂದು ವಿಡಿಯೋ ಕ್ಲಿಪ್ಪಿಂಗ್ ನಂತರ ಈವ್ನಿಂಗಿಂದ ವೀಡಿಯೋನ ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಬ್ರೂನೋ ಬಂದಾಗಿಂದ ಸ್ವಲ್ಪ ಕೆಲಸ ಜಾಸ್ತಿನೇ ಆಗಿಬಿಟ್ಟಿದೆ, ಮತ್ತು ಅವನ ಜೊತೆನೇ ಟೈಮ್ ಸ್ಪೆಂಡ್ ಮಾಡೋದ್ರಿಂದ ಸ್ವಲ್ಪ ಟೈಮ್ ಜಾಸ್ತಿ ನನಗೆ ಕನ್ಸ್ಯೂಮ್ ಆಗ್ತಾಯಿದೆ. ಸೊ ನೋಡಿ, ತಿಂಡಿ ಎಲ್ಲ ರೆಡಿ ಮಾಡಿದ್ದಾಯಿತು. ಇವಾಗ ನಾಳೆ ಬೆಳಿಗ್ಗೆ ತಿಂಡಿಗೆ ಅಂಥೇಳಿ ಇಡ್ಲಿ ಕೂಡ ನೆನೆ ಹಾಕಿದ್ದೀನಿ, ಸಾಂಬಾರು ಕೂಡ ಬಿಸಿ ಮಾಡಿದ್ದಾಯಿತು. ಈ ಕಡೆ ತರಕಾರಿ ಬಾತ್ ಕೂಡ ರೆಡಿ ಇದೆ, ಹಾಗೆ ಕಿಚನ್ ಎಲ್ಲ ಕೂಡ ಕ್ಲೀನಾಗಿತ್ತು. ಸೊ ಈಗ ಮತ್ತೆ ನೋಡಿ, ನಾನು ಸಾಯಂಕಾಲ ಬಂದು ವೀಡಿಯೋ ಮತ್ತೆ ಕಂಟಿನ್ಯೂ ಮಾಡ್ತಾ ಇರುವಂಥದ್ದು. ಸೊ ಆಗಲೇ ಹೇಳ್ದಂಗೆ ಇಡ್ಲಿ ನೆನೆ ಹಾಕಿ ಹೋಗಿದ್ನಲ್ಲ, ಸೊ ಬಂದ ತಕ್ಷಣ ಇವಾಗ ಸ್ವಲ್ಪ ರೆಸ್ಟ್ ಮಾಡಿ ಕಾಫಿ ಎಲ್ಲ ಕುಡಿದು ಅದಾದಮೇಲೆ ಈಗ ನಾನು ಇಡ್ಲಿಗೆ ಅಂಥೇಳಿ ರುಬ್ಬಿಟ್ಕೋತಿದ್ದೀನಿ. ನಾಳೆ ಬೆಳಿಗ್ಗೆ ಟ್ಯೂಸ್ಡೇ ಆಗಿರೋದ್ರಿಂದ ಟ್ಯೂಸ್ಡೇ ನನಗೆ ಟ್ಯೂಷನ್ಸ್ ಇರುತ್ತೆ, ನಿಮಗೆಲ್ಲ ಗೊತ್ತಿರೋ ಹಾಗೆ. ಸೊ 6:30 ಟ್ಯೂಷನ್ ಇರುತ್ತೆ ಅಂದರೆ ನಾನು ಬೇಗನೆ ಹೊರಡಬೇಕು. ನಾನೊಂದು 5:30ಗೆಲ್ಲ ತಿಂಡಿ ರೆಡಿ ಮಾಡೋಕ್ಕೆ ಬಂದುಬಿಡ್ತೀನಿ ಕಿಚನ್ಗೆ. ಹಾಗಾಗಿ ಅಷ್ಟು ಬೇಗ ಇಡ್ಲಿ ಹಿಟ್ಟು ನೆನಿಬೇಕು ಅಂತ ಹೇಳಿದ್ರೆ ಸ್ವಲ್ಪ ಬೇಗನೆ ಇಡ್ಲಿ ಹಿಟ್ಟನ್ನ ರುಬ್ಕೋಬೇಕು. ಹಾಗಾಗಿ ಸ್ವಲ್ಪ ಬೇಗನೆ ಇಡ್ಲಿ ಹಿಟ್ಟು ಕೂಡ ಅಲ್ಲಿ ರುಬ್ಬಿ ಇಡ್ತಾ ಇದ್ದೀನಿ. ಇದಾದಮೇಲೆ ಮತ್ತೆ ನೈಟು ಕೂಡ ಅಡುಗೆ ಮಾಡ್ಕೋಬೇಕು ಇವತ್ತು. ಸಿಂಪಲ್ಲಾಗಿ ಟೊಮೊಟೊ ಗೊಜ್ಜು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ನಿಮ್ಗಾಗಲೇ ಹೇಳ್ದಂಗೆ ನೆಕ್ಸ್ಟ್ ನನಗೆ ಇಡ್ಲಿ ಜೊತೆಗೆ ನೆಕ್ಸ್ಟ್ ಡೇಗೆ ಕೈಮಾ ಸಾಂಬಾರು ಇರೋದ್ರಿಂದ ಇವಾಗನೂ ಮತ್ತೆ ಸಾಂಬಾರು ಮಾಡಿದ್ರೆ ಅದು ಮತ್ತೆ ಎಲ್ಲ ವೇಸ್ಟ್ ಆಗಿಬಿಡುತ್ತೆ, ಮತ್ತೆ ಎಲ್ಲ ಉಳಿದು ಬಿಡುತ್ತೆ. ಹಾಗಾಗಿ ನಾನು ಇವಾಗ ಸಿಂಪಲ್ಲಾಗಿ ಇವಾಗ ಒನ್ ಟೈಮಿಗೆ ಆಗೋ ಹಾಗೆ ಒಂದು ಟೊಮೊಟೊ ಗೊಜ್ಜು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ.
ಹಾಗೆ ತುಂಬ ಕ್ವಿಕ್ಕಾಗಿ ಕೂಡ.
ತುಂಬ ಈಸಿ ಆಗಿಬಿಡುತ್ತೆ. ಹಾಗಾಗಿ ಇವತ್ತು ನಾನು ಅದನ್ನೇ ಮಾಡ್ಕೋತಾ ಇದ್ದೀನಿ. ಆ್ಯಂಡ್ ಅದು ಅಲ್ಲದೆ ಟೊಮೊಟೊ ಗೊಜ್ಜು ಅಂದರೆ ನಮ್ಮ ಮನೇಲಿ ಎಲ್ರಿಗೂ ಇಷ್ಟ ಆಗುತ್ತೆ. ನನ್ನ ಮಗನಿಗೆ, ನನ್ನ ಹಸ್ಬೆಂಡ್ಗೆ, ನನಗೆ ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ. ಹಾಗಾಗಿ ಅದನ್ನೇ ಮಾಡ್ಕೋತಾ ಇದ್ದೀನಿ ನಾನಿಲ್ಲಿ. ಸೊ ಈಗ ಇಡ್ಲಿ ಹಿಟ್ಟನ್ನ ರುಬ್ಬಿದ ನಂತರ ನಾನು ಮತ್ತೆ ಅಡುಗೆ ರೆಡಿ ಮಾಡ್ಕೊಳ್ಳೋಂಥದ್ದು. ಸೊ ಹಾಗೆ ನೋಡಿ, ನಾನಲ್ಲಿ ಬ್ರೂನೋ ಕೂಡ ಮಾತಾಡ್ಸ್ಕೊತಾ ಇದ್ದೀನಿ, ಅವನು ಕೂಡ ನೋಡ್ತಾ ಇದ್ದೀನಿ. ಈಗ ಇದೆಲ್ಲ ಮಾಡೋಷ್ಟೊತ್ತಿಗೆ ನಾನು ಅವನಿಗೂ ಕೂಡ ಊಟ ಎಲ್ಲ ಕೊಟ್ಟಿದ್ದೆ. ಇವತ್ತು ಅವನಿಗೆ ಮೊಸರನ್ನ ಕೊಟ್ಟಿದ್ದೆ, ಯಾಕಂದರೆ ಇವತ್ತು ಮಂಡೇ ಆಗಿದ್ದರಿಂದ ಮನೇಲಿ ನಾನು ಎಗ್ಗೆಲ್ಲ ಏನೂ ಮಾಡಲಿಲ್ಲ. ಇಲ್ಲಾಂದರೆ ನಾನು ಎಗ್ಗನ್ನು ಬಾಯ್ಲ್ಡ್ ಮಾಡಿದ್ದನ್ನು ರೈಸ್ ಜೊತೆಗೆ ಮಿಕ್ಸ್ ಮಾಡಿ ಕೊಡ್ತೀನಿ. ನಾನು ಇವಾಗ ಫಸ್ಟ್ ಟೈಮ್ ನಾನು ನಾಯಿನ ಸಾಕ್ತಾ ಇರೋದು. ನಿಮಗೇನಾದರೂ ಅದ್ರ ಬಗ್ಗೆ ಟಿಪ್ಸ್ ಗೊತ್ತಿದ್ದರೆ ನನಗೆ ಖಂಡಿತ ಕಮೆಂಟಲ್ಲಿ ತಿಳಿಸಿ. ನೋಡಿ, ಅವನದೆಲ್ಲ ಊಟ ಆಯಿತು, ಎಷ್ಟು ಆರಾಮಾಗಿ ಮಲ್ಕೊಂಡಿದ್ದಾನೆ ಅಂತ. ಅವನಿಗೆ ಹೊಟ್ಟೆ ತುಂಬ ಊಟ ಕೊಟ್ಬಿಟ್ರೆ ಅವನೇನು ತೊಂದರೆ ಮಾಡೋದಿಲ್ಲ, ಆರಾಮಾಗಿರ್ತಾನೆ. ಮರಿಗಳಂದರೆ ತುಂಬ ಏನು ಗಲಾಟೆ ಮಾಡೋದು, ಕಾಟ ಕೊಡೋದು ಹಾಗೆಲ್ಲ ಇರುತ್ತೆ. ಬಟ್ ಇವನಂತೂ ತುಂಬ ಅಂದರೆ ತುಂಬ ಏನು ಚೂಟಿ, ತುಂಬ ಆ್ಯಕ್ಟಿವ್ ಆಗಿರ್ತಾನೆ, ಮತ್ತು ಏನು ಕೂಡ ಗಲಾಟೆ ಮಾಡೋದಿಲ್ಲ. ಸೊ ಈಗ ಕೂಡ ಊಟ ಮಾಡಿ ಆರಾಮಾಗಿ ಅವನು ಮಲ್ಕೊಂಡಿದ್ದಾನೆ. ಸೊ ನಾನು ಇವಾಗ ಇಲ್ಲಿ ರಾತ್ರಿ ಅಡುಗೆಗೆ ಮಾಡೋಣ ಅಂತೇಳಿ ಮತ್ತೆ ಬಂದಿದ್ದೀನಿ. ಮತ್ತು ಬೆಳಿಗ್ಗೆ ಬಿಸಿ ಮಾಡಿದ್ದಲ್ಲ ಸಾಂಬಾರು, ಸ್ವಲ್ಪ ಇವಾಗ ಬಿಸಿಲು ಜಾಸ್ತಿ ಇರೋದ್ರಿಂದ ಸಾಂಬಾರು ಬೇಗ ಹಾಳಾಗಿಬಿಡುತ್ತೆ. ಹಾಗಾಗಿ ನಾನು ಮತ್ತೆ ಇನ್ನೊಂದು ಸಲ ಸಾಂಬಾರನ್ನ ಬಿಸಿಗಿಡ್ತಾ ಇದ್ದೀನಿ ಇಲ್ಲಿ. ಫ್ರಿಜ್ಜಲ್ಲಿಟ್ಟರೆ ಬಿಸಿ ಮಾಡೋ ಅವಶ್ಯಕತೆ ಇರೋದಿಲ್ಲ, ಬಟ್ ಫ್ರಿಜ್ಜಲ್ಲಿ ಇಟ್ಬಿಟ್ಟು ತಿನ್ನೋದಕ್ಕೆ ಅಷ್ಟೊಂದು ಇಷ್ಟ ಆಗೋದಿಲ್ಲ ನಮಗೆ. ಹಾಗಾಗಿ ನಾನು ಮತ್ತೆ ಇದನ್ನು ಬಿಸಿಗಿಟ್ಟು ಅದನ್ನು ಕುದಿಯೋದಕ್ಕೆ ಇಟ್ಬಿಟ್ಟು ಇವಾಗ ನಾನು ಈ ಕಡೆ ಟೊಮೊಟೊ ಗೊಜ್ಜು ರೆಡಿ ಮಾಡ್ಕೋತಾ ಇದ್ದೀನಿ.
ಆಗಲೇ ಹೇಳ್ದಂಗೆ ತುಂಬ ಈಸಿ, ತುಂಬಾ ಬೇಗನೆ ಆಗಿಬಿಡುತ್ತೆ, ತುಂಬ ಸಿಂಪಲ್ ಕೂಡ. ಜಾಸ್ತಿ ಯಾವುದೇ ರೀತಿ ಐಟಮ್ಸ್ ಬೇಕಾಗಿಲ್ಲ. ನಾನಿಲ್ಲೊಂದು ಬಾಣಲಿ ಇಟ್ಕೊಂಡು ಬಾಣಲಿಗೆ ಒಂದು 2ರಿಂದ 3 ಸ್ಪೂನ್ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸಾಸಿವೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಚೆನ್ನಾಗಿ ಸಿಡಿದ ನಂತರ ಅದಕ್ಕೆ ಸ್ವಲ್ಪ ಕರಿಬೇವಿನ ಸೊಪ್ಪು ಮತ್ತು ಹಸಿಮೆಣ್ಸಿನ್ಕಾಯಿ, ಈರುಳ್ಳಿನ ಹಾಕಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಸಣ್ಣದಾಗಿ ಹೆಚ್ಕೋಬೇಕು. ಸೊ ಈರುಳ್ಳಿ ಕೂಡ ಚೆನ್ನಾಗಿ ಅದು ಟ್ರಾನ್ಸ್ಪರೆಂಟ್ ಆಗಬೇಕು. ಸ್ವಲ್ಪ ಲೈಟಾಗಿ ಬೇಕಾದರೆ ಉಪ್ಪನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಇವಾಗ ಈರುಳ್ಳಿ ಫ್ರೈ ಎಲ್ಲ ಆದಮೇಲೆ ನಾನು ಇವಾಗ ಟೊಮೊಟೊ ಕೂಡ ಹಚ್ಕೋತಾ ಇದ್ದೀನಿ ಇಲ್ಲಿ. ಸೊ ನೋಡ್ತಾ ಇದ್ದೀರಾ, ನಾನು ಟೊಮೊಟೊ ಹೆಚ್ಚೋದಕ್ಕೆ ಚಾಪರ್ನ ಬಳಸ್ಕೊತಾ ಇದ್ದೀನಿ. ಆ ಟೊಮೊಟೊ ನಾನು ಒಂದು ಟೊಮೊಟೊನ 2 ಭಾಗ ಮಾಡಿ ಕಟ್ ಮಾಡಿಬಿಡ್ತೀನಿ. ಅದಾದಮೇಲೆ ಅದನ್ನು ಡೈರೆಕ್ಟಾಗಿ ಈ ಥರ ನಾನು ಚಾಪರಿಂದ ಏನು ನಾನು ಅಡುಗೆ ಮಾಡೋ ಪಾತ್ರೆ ಇರ್ತಲ್ಲ ಅದಕ್ಕೇ ಕಟ್ ಮಾಡ್ಕೊಂಬಿಡ್ತೀನಿ. ಅಂದರೆ ಇನ್ನೊಂದು ಸಲ ಅದಕ್ಕೆ ಬೇರೆ ಕಡೆ ಕಟ್ ಮಾಡಿಕೊಂಡು ಅದಕ್ಕೆ ಆ ಪಾತ್ರೆನೂ ಕೂಡ ವಾಶ್ ಮಾಡೋದಿದೆಲ್ಲ ತಪ್ಪುತ್ತೆ. ಈ ಚಾಪರ್ ತುಂಬಾ ಹೆಲ್ಪ್ ಮಾಡುತ್ತೆ. ತುಂಬ ಕಡಿಮೆ ಟೈಮಲ್ಲೂ ಮಾಡ್ಕೋಬಹುದು. ಹಾಗೆಯೇ ಡೈರೆಕ್ಟಾಗಿ ನಾವು ಏನು ಅಡುಗೆ ಮಾಡ್ತೀವೋ ಆ ಪಾತ್ರೆಗೆ ಹೆಚ್ಕೊಳ್ಳೋದ್ರಿಂದ ಮತ್ತೊಂದು ಪ್ಲೇಟಿಗೆ ಅದನ್ನು ಹೆಚ್ಕೋಬೇಕು ಅದೆಲ್ಲ ಏನೂ ಇರೋದಿಲ್ಲ. ಹಾಗಾಗಿ ನಾನು ಅದೇ ಯಾವಾಗಲೂ ಈ ಥರನೇ ಜಾಸ್ತಿ ಮಾಡ್ಕೊಳ್ಳೋಂಥದ್ದು ನಾನು. ಸೊ ಇವಾಗ ಟೊಮೊಟೊ ಎಲ್ಲ ಹಾಕಿದ ನಂತರ ನೋಡಿ ಒಂದು ಸಲ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸೊ ಇವಾಗ ಹಾಗೆ ಈ ಕಡೆ ಸಾಂಬಾರು ಕೂಡ ಬಿಸಿಯಾಗಿದ್ದಾಯಿತು. ಈಗ ಅದನ್ನು ಕೂಡ ಆಫ್ ಮಾಡಿ ಎತ್ತಿಟ್ಬಿಟ್ರೆ ಸಾಂಬಾರು ಕೂಡ ಮುಗಿಯುತ್ತೆ, ಸಾಂಬಾರ್ದು ಕೆಲಸ ಕೂಡ. ಆ್ಯಂಡ್ ಹಾಗೆ ಇವಾಗ ಟೊಮೊಟೊ ಗೊಜ್ಜಿಗೆ ಸ್ವಲ್ಪ ಟೊಮೊಟೊ ಹಾಕಿದ ಮೇಲೆ ಟೊಮೊಟೊ ಸ್ವಲ್ಪ ಅದು ಸ್ಮ್ಯಾಶ್ ಆಗಬೇಕು, ಅಂದರೆ ಸ್ವಲ್ಪ ಸಾಫ್ಟ್ ಆಗಬೇಕು. ಅಲ್ಲಿ ತನಕ ಅದನ್ನು ಬೇಯಿಸ್ಕೊಳ್ಳೋಣ ಇವಾಗ ನಾವು. ಸೊ ಅದಾದ ನಂತರ ಈಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೋಬೇಕು. ಸ್ವಲ್ಪ ಹುಳಿ ಇರುತ್ತಲ್ವ, ನೋಡಿಕೊಂಡು ಹಾಕ್ಕೊಳ್ಳಿ. ಇದನ್ನು ಚಪಾತಿಗೆ, ದೋಸೆ ಕೂಡ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಅನ್ನಕ್ಕೆ ಹಾಕೊಳ್ಳೋ ಸ್ವಲ್ಪ ರೈಸ್ ಸ್ವಲ್ಪ ಜಾಸ್ತಿ, ಉಪ್ಪು ಜಾಸ್ತಿ ಹಾಕ್ಕೊಳ್ಳಿ ರೈಸ್ಗಾದರೆ. ಚಪಾತಿ ದೋಸೆ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ. ಹಾಗೆಯೇ ಇದು ಬೇಳೆ ಸಾಂಬಾರು ಪೌಡರು, ಮನೆಯಲ್ಲೇ ಮಾಡ್ಕೊಂಡಿರುವಂಥ ಬೇಳೆ ಸಾಂಬಾರು ಪೌಡರು. ಸೊ ನಾನು ಕೂಡ ಬೇಳೆ ಸಾಂಬಾರು ಪೌಡರನ್ನ ಮಾಡಬೇಕು, ಖಾಲಿ ಆಗಿದೆ. ಸೊ ಮಾಡ್ಕೊಳ್ಳುವಾಗ ಅದು ರೆಸಿಪಿ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೋತೀನಿ ನಾನು. ಹೊರಗಡೆ ತಂದು ಮಾಡೋದಕ್ಕಿಂತ ಈ ಥರ ಸಾಂಬಾರು ಪೌಡ್ರ್ಗಳನ್ನು ಮನೇಲಿ ಮಾಡಿಕೊಂಡ್ರೆ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ, ತುಂಬ ಟೇಸ್ಟ್ ಜಾಸ್ತಿ ಇರುತ್ತೆ. ಹಾಗಾಗಿ ನಾವು ಯಾವಾಗಲೂ ಹೊರಗಡೆಯಿಂದ ತರೋದಿಲ್ಲ ಇಂಥದನ್ನೆಲ್ಲನೂ, ಮನೇಲೇ ಮಾಡ್ಕೊಳ್ಳೋದು. ಸೊ ಸಾಂಬಾರು ಪುಡಿ ಹಾಕಿದ ನಂತರ, ಉಪ್ಪೆಲ್ಲ ಹಾಕಿದ ನಂತರ ಇವಾಗ ಒಂದು ಸಲ ನೀಟಾಗಿ ಮಿಕ್ಸ್ ಮಾಡಿ ಇದಕ್ಕೆ ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು 10 ನಿಮಿಷ ಅದನ್ನು ಬೇಯಕ್ಕೆ ಬಿಡಬೇಕು. ನೀರೆಲ್ಲ ಏನೂ ಹಾಕೋದು ಬೇಡ ಇದಕ್ಕೆ. ಟೊಮೊಟೊ ಹಣ್ಣಲ್ಲಿರುವಂಥ ರಸನೇ ಬಿಟ್ಕೊಂಡು ಚೆನ್ನಾಗಿ ಅದೇನೇ ಬೇಯ್ಕೊಂಡು ಸ್ಮ್ಯಾಶ್ ಆಗಿ ಸಾಫ್ಟ್ ಆಗುತ್ತೆ. ಅಲ್ಲಿ ತನಕ ಬೇಯಿಸ್ಕೊಂಡ್ರೆ ಸಾಕು ಇದು. ಸೊ ಆವಾಗ ಟೊಮೊಟೊ ಗೊಜ್ಜು ಕೂಡ ರೆಡಿ ಆಗುತ್ತೆ. ಸೊ ಹಾಗೆಯೇ ರೈಸು ಕೂಡ ಇಟ್ಕೊಂಡೆ ಟೊಮೊಟೊ ಗೊಜ್ಜು ಕೂಡ ಆ ಕಡೆ ರೆಡಿ ಆಗ್ತಾಯಿದೆ. ಹಾಗೆಯೇ ಒಂದಷ್ಟು ಪಾತ್ರೆಗಳಿದ್ವು, ಸ್ಕೂಲಿಗೆ ತೊಗೊಂಡೋಗಿದ್ದಂಥ ಡಬ್ಬಿಗಳೆಲ್ಲ, ಅದೆಲ್ಲ ಕೂಡ ವಾಶ್ ಮಾಡಿ ಎತ್ತಿಟ್ಕೋತಾ ಇದ್ದೀನಿ ಇವಾಗ. ಮತ್ತು ಆಗಲೇ ಹೇಳ್ದಂಗೆ ಬೆಳಿಗ್ಗೆ ನನಗೆ ಬೇಗನೆ ಕ್ಲಾಸಸ್ ಇರೋದ್ರಿಂದ ಮತ್ತು ಬೆಳಿಗ್ಗೆ ನಂಗೆ ಬೇಗ ಎದ್ದು ಇದನ್ನೆಲ್ಲ ಮಾಡೋದಕ್ಕಾಗೋದಿಲ್ಲ. ಹಾಗಾಗಿ ಎಲ್ಲ ಕೆಲಸನೂ ಇವಾಗಲೇ ಮುಗಿಸ್ಕೊಂಬಿಡ್ಬೇಕು. ಹಾಗಾಗಿ ಎಲ್ಲ ಕೆಲಸನೂ ಮುಗಿಸ್ಕೊಂಡ್ಬಿಟ್ಟು ಅಡುಗೆ ಕೂಡ ಆಗಿದೆ. ಇವಾಗ ಪಾತ್ರೆ ವಾಶ್ ಮಾಡಿ ಕಿಚನ್ನೆಲ್ಲ ಕ್ಲೀನ್ ಮಾಡ್ಕೊಂಬಿಟ್ರೆ ಊಟ ಮಾಡಿ ಮಲಗೋದಷ್ಟೇ. ಸೊ ಫ್ರೆಂಡ್ಸ್, ಇದಾಗಿತ್ತು ನನ್ನ ಇವತ್ತಿನ ಒಂದು ಸಿಂಪಲ್ ಹಾಗೆ ಒಂದು ಚಿಕ್ಕ ಒಂದು ಪುಟಾಣಿ ವಿಡಿಯೋ. ನನ್ನ ಬ್ರೂನೋ ಮನೆಗೆ ಬಂದಮೇಲೆ ಬ್ರೂನೋ ಜೊತೆಗಿನ ಒಂದು ಮೊದಲನೇ ವಿಡಿಯೋ ಆಗಿತ್ತಿದ್ದು.
ಇದರಲ್ಲಿ ಬ್ರೂನೋ ನೋಡಿ ನಿಮಗೇನು ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ. ಹಾಗೆ ಸೊ ನೀವು ಕೂಡ ಪೆಟ್ ಸಾಕಿದರೆ ನಿಮ್ಮ ಪೆಟ್ ಹೆಸರೇನು ಅಥವಾ ನಿಮ್ಮ ಪೆಟ್ ಹೇಗೆ ನಿಮ್ಮ ಜೊತೆ ಇರುತ್ತೆ ಅದನ್ನು ಕೂಡ ನನಗೆ ಕಮೆಂಟಲ್ಲಿ ತಿಳಿಸಿ. ಇದಾದಮೇಲೆ ಊಟ ಮಾಡಿ ಮಲಗೋದಷ್ಟೇ. ಕಿಚನ್ ಕೂಡ ಕಂಪ್ಲೀಟಾಗಿ ಎಲ್ಲ ಕ್ಲೀನ್ ಆಗಿದೆ, ಅದನ್ನು ಕೂಡ ಮುಂದೆ ತೋರಿಸ್ತೀನಿ ನಾನು ನಿಮಗೆ. ಓಕೆ ನೋಡಿ, ಇವಾಗ ಪಾತ್ರೆ ಕೂಡ ವಾಶ್ ಆಗಿದ್ದಾಯಿತು, ಇಡ್ಲಿ ಕೂಡ ರುಬ್ಬಿಟ್ಟಿದ್ದೀನಿ, ರೈಸ್ ಕೂಡ ಆಗಿದೆ, ಸಾಂಬಾರು ಕೂಡ ಬಿಸಿ ಮಾಡಿದ್ದಾಯಿತು. ಈ ಕಡೆ ಟೊಮೊಟೊ ಗೊಜ್ಜು ಕೂಡ ರೆಡಿಯಾಗಿದೆ. ಹಾಗೆ ಗ್ಯಾಸ್ ಕೂಡ ಎಲ್ಲ ಒರೆಸಿ ಕ್ಲೀನ್ ಮಾಡಿದ್ದೀನಿ ನಾನು. ಮತ್ತು ಪಾತ್ರೆ ಕೂಡ ನೋಡಿ ಎಲ್ಲ ಕ್ಲೀನಾಗಿ ಎಲ್ಲನೂ ವಾಶ್ ಮಾಡಿ ಸಿಂಕ್ ಎಲ್ಲ ಕಂಪ್ಲೀಟು ಖಾಲಿಯಾಗಿದೆ. ನೋಡಿ ಈ ಟೈಮಲ್ಲಿ ಬ್ರೂನೋ ಎಲ್ಲಿದ್ದಾನೆ? ಆಗಲೇ ನಾನು ನಿಮಗೆ ಹೇಳಿದೆ, ಅವ್ನ ಕಿಚನನ್ನು ಬಿಟ್ಟು ನಾನು ಇರೋ ತನಕ ಎಲ್ಲಿಗೂ ಹೋಗೋದಿಲ್ಲ ಅಂಥೇಳಿ. ಒಂದು ಊಟ ಆಗಿತ್ತಲ್ಲ, ಕಿಚನಲ್ಲೇ ಬಂದು ಮಲ್ಕೊಂಬಿಟ್ಟಿದ್ದ. ಸೊ ಫ್ರೆಂಡ್ಸ್, ಇದಾಗಿತ್ತು ನನ್ನ ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ please like, comment and share ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಮತ್ತಷ್ಟು ಬ್ರೂನೋ ಜೊತೆಗಿನ ಹೊಸ ಹೊಸ ವೀಡಿಯೋಗಳು ಬೇಕು ಅಂದರೆ ಕಮೆಂಟ್ ಮಾಡಿ. So thank you for watching. Bye bye.